K C E T ವಿದ್ಯಾರ್ಥಿಗಳು ಇವಾಗಲೇ ಚಾನಲ್ನ ಡೌನ್ಲೋಡ್ ಮಾಡ್ಕೊಂಡ್ಬಿಟ್ಟು ಇವಾಗಲೇ ಆನ್ಲೈನ್ ಪೇಮೆಂಟನ್ನು ಮಾಡಿದ್ದೀರಾ. ಸಾಕಷ್ಟು ವಿದ್ಯಾರ್ಥಿಗಳಿಗೆ ಒಂದು ಡೌಟ್ ಅನ್ನುವಂಥದ್ದು ಬರ್ತಾ ಇದೆ. ಸಾಕಷ್ಟು ಪ್ರಶ್ನೆಯನ್ನು ಕೂಡ ಕೇಳ್ತಾ ಇದ್ದಾರೆ. ಏನಂತಂದರೆ, ಚಾನಲ್ ಡೌನ್ಲೋಡ್ ಮಾಡಿಬಿಟ್ಟು ನಾವು ಆನ್ಲೈನ್ ಪೇಮೆಂಟನ್ನು ಮಾಡಿದ್ದೀವಿ, ಏನಾದರೂ ಪ್ರಾಬ್ಲಮ್ ಆಗುತ್ತಾ, ನಮಗೆ ರೆಸಿಪ್ಟ್ ಕೂಡ ಬಂದಿಲ್ಲ,
ನಮಗೆ ಡೈರೆಕ್ಟಾಗಿ ಅಡ್ಮಿಷನ್ ಆರ್ಡರ್ ಕಾಪಿ ಮಾತ್ರ ಬಂದಿದೆ, ಏನಾದರೂ ಪ್ರಾಬ್ಲಮ್ ಆಗುತ್ತಾ ಅಂತ ತುಂಬ ವಿದ್ಯಾರ್ಥಿಗಳು ಪ್ರಶ್ನೆಯನ್ನು ಕೇಳ್ತಾ ಇದ್ರ. ಇನ್ನು ಬ್ಯಾಂಕ್ ಮುಖಾಂತರ ಪೇಮೆಂಟನ್ನು ಪೇಡ್ ಮಾಡಿದವರಿಗೆ ಅವರಿಗೆ ರಿಸಿಪ್ಟ್ ಕೂಡ ಬರ್ತಾ ಇದೆ. ಅದೇ ರೀತಿ ಅಡ್ಮಿಷನ್ ಆರ್ಡರ್ ಕಾಪಿ ಕೂಡ ಎರಡು ಕೂಡ ಸಿಗ್ತಾ ಇದೆ. ಆದರೆ ಆನ್ಲೈನಲ್ಲಿ ಯಾರು ಪೇಮೆಂಟ್ ಮಾಡಿದ್ದಾರೋ ಅವರಿಗೆ ಮಾತ್ರ ಈ ಒಂದು ರೆಸಿಪ್ಟ್ ಅನ್ನುವಂಥದ್ದು ಸಿಗ್ತಾ ಇಲ್ಲ. ಕೇವಲ ಅವರಿಗೆ ಡೈರೆಕ್ಟಾಗಿ ಆರ್ಡರ್ ಕಾಪಿ ಅನ್ನುವಂಥದ್ದು ಅಡ್ಮಿಷನ್ದು ಬರ್ತಾ ಇದೆ. ಟೆನ್ಷನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಯಾಕೆಂತಂದರೆ ಯಾವುದೇ ರೀತಿಯ ನಿಮಗೆ ಪ್ರಾಬ್ಲಮ್ ಅನ್ನುವಂಥದ್ದು ಆಗೋದಿಲ್ಲ. ಅಡ್ಮಿಷನ್ ಆರ್ಡರ್ ಕಾಪಿ ಬಂದರೆ ಮುಗೀತು, ಅದನ್ನೇ ನೀವು ಸ್ಕಾಲರ್ಶಿಪ್ಪಿಗೂ ಕೂಡ ಬಳಸ್ಕೊಳ್ಬೋದು, ಯಾವುದೇ ರೀತಿ ತೊಂದರೆ ಆಗೋದಿಲ್ಲ. ನಿಮ್ಮ ಒಂದು ಅಡ್ಮಿಷನ್ಗೆ ಈ ಒಂದು ಅಡ್ಮಿಷನ್ ಆರ್ಡರ್ ಕಾಪಿನೇ ನಡೆಯುತ್ತೆ, ಯಾವುದೇ ತೊಂದರೆ ಇಲ್ಲ ಅಂತಲೇ ಹೇಳ್ಬೋದು. ಸದ್ಯಕ್ಕೆ ಆನ್ಲೈನ್ ಪೇಮೆಂಟ್ ಮಾಡಿದಂತಹ ವಿದ್ಯಾರ್ಥಿಗಳಿಗೆ ಒಂದು ಟೆನ್ಷನ್ ಶುರು ಆಗಿತ್ತು. ಯಾವುದೇ ರೀತಿ ಟೆನ್ಷನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಯಾಕೆಂತಂದರೆ ನಿಮಗೆ ಒಂದು ಅಡ್ಮಿಷನ್ ಆರ್ಡರ್ ಕಾಪಿ ಬಂದರೆ ಮುಗೀತು, ಅದೇ ನಿಮಗೆ ಎಲ್ಲಕ್ಕೂ ಯೂಸ್ ಆಗುತ್ತೆ. ಆನ್ಲೈನ್ ಪೇಮೆಂಟ್ ಮಾಡಿದವರಿಗೆ ಮಾತ್ರ ಈ ಒಂದು ಪ್ರಾಬ್ಲಮ್ ಅನ್ನುವಂಥದ್ದು ಆಗುತ್ತೆ. ಇನ್ನು ಯಾರು ಈ ಒಂದು ಆಫ್ಲೈನಲ್ಲಿ ಪೇಮೆಂಟನ್ನು ಮಾಡಿರ್ತೀರಾ, ನಿಮಗೆ ಯಾವುದೇ ರೀತಿ ಪ್ರಾಬ್ಲಮ್ ಅನ್ನುವಂಥದ್ದು ಆಗೋದಿಲ್ಲ. ನಿಮಗೆ ರೆಸಿಪ್ಟು ಮತ್ತು ಅಡ್ಮಿಷನ್ ಆರ್ಡರ್ ಕಾಪಿ ಎರಡು ಕೂಡ ಸಿಗುತ್ತೆ. ಯಾವುದಕ್ಕೂ ಇನ್ನು ಯಾರು ಆನ್ಲೈನಲ್ಲಿ ಫೀಸನ್ನು ಪೇ ಮಾಡಿಲ್ಲ, ನೀವು ಬ್ಯಾಂಕ್ ಮುಖಾಂತರ ಪೇ ಕೂಡ ಮಾಡ್ಬೋದು, ಯಾವುದೇ ತೊಂದರೆ ಇಲ್ಲ. ಬೇಕಾದರೆ ಆನ್ಲೈನಲ್ಲಿ ಮಾಡಿದರೆ ಈ ರೀತಿ ಆಗುತ್ತೆ ಅಷ್ಟೇ.